ಜಗತ್ತಿನಾದ್ಯಂತ ಇರುವ ಎಲ್ಲ ಕನ್ನಡದ ಹೂ ಮನಸ್ಸುಗಳಿಗೆ Amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ಆಹಾರ ತಜ್ಞೆ, ವೆಲ್ನೆಸ್ ಕೋಚ್ ಸುಶ್ಮಾ ಕಾರ್ತಿಕ್ ಅವರು. ಸುಶ್ಮಾ, ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ಎಲ್ಲರಿಗೂ ಧನ್ಯವಾದಗಳು. Amogham channel start ಮಾಡಿದ ಮನಿಶ್ರೀ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ತುಂಬ ಚೆನ್ನಾಗಿ ಒಂದೊಂದು ಪ್ರೋಗ್ರಾಮು ಒಂದೊಂದು ಥರ ಮಾಡ್ತಾ ಇದ್ದೀರಾ, ತುಂಬ ಖುಷಿಯಾಗಿ ನೋಡ್ತಾ ಇದ್ದಾರೆ.
Thank you.
ಅದಕ್ಕೆ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ ಅನ್ಕೋತೀನಿ ನಿಮಗೆ. ಹಿಂಗೆ ಮುಂದುವರಲಿ ಅಂತ ಬೇಡ್ಕೊತಾ ಇದ್ದೀನಿ.
ಹಾಂ, ಸರಿ.
ನನ್ನ ಹೆಸರು ಸುಶ್ಮಾ ಕಾರ್ತಿಕ್. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಿಂದೂಪುರ್, ಆಂಧ್ರ ಪ್ರದೇಶಲ್ಲಿ. ನಮ್ಮ ಅಪ್ಪ ಹೆಸರು TV Srinivasa Murthy, ನಮ್ಮ ಅಮ್ಮ ಹೆಸರು ಅನಿತಾ ಅಂತ, ನಮ್ಮ ಅಣ್ಣ ಹೆಸರು ಸಂತೋಷ್ ಅಂತ. ಅವ್ರು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲಿಂದ ನನಗೆ ಹೇಳ್ಕೊಡ್ತಿದ್ರು, ಇಂಡಿಪೆಂಡೆಂಟಾಗಿ ನಿಂದು ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊ ಅಂತ ಹೇಳ್ಕೊಡ್ತಿದ್ರು. ಸೊ ನಾನು ಬೆಳೆದ ಮೇಲೆ ನನಗೆ ಯಾವ ರೀತಿ ಇಷ್ಟ ಇದೆಯೋ ಅದ್ರ ಮೇಲೆ ನಾನು ಇನ್ವೆಸ್ಟಿಗೇಟ್ ಮಾಡ್ಕೊಂಡು ಹೋಗಿ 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 ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಅದನ್ನು ಯಾವ ಥರ ಕಡಿಮೆ ಮಾಡ್ಕೋಬೇಕು, ಮನೆಯಲ್ಲಿ ಯಾವ ಥರ ಚೇಂಜಸ್ ಮಾಡ್ಕೋಬೇಕು ಅಡುಗೆನ ಅಂತ ನೋಡಿ ನಾನು WQ wellness ಕಮ್ಯುನಿಟಿಯಲ್ಲಿ ಸೇರಿಕೊಂಡು ನಾನು ಅವ್ರದ್ದೆಲ್ಲ ಪ್ರಾಸೆಸ್ ಎಲ್ಲ ಕಲ್ತ್ಕೊಂಡು ನಾನು ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಎಲ್ಲರಿಗೂ ಯೂಸ್ ಆಗುತ್ತಲ್ವ. ನನ್ನೊಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲೂ ಸುತ್ತ ನಾನು ಟಿಪ್ಸ್ ಅನ್ನೋದು ಹೇಳ್ತಾ ಇರ್ತೀನಿ. ಸೊ ನನಗೆ ಆ ಥರ ಇಂಟ್ರೆಸ್ಟ್ ಬಂತು.
ನಿಮ್ಮ ಈ ಜೀವನ ಶೈಲಿಯ ಬದಲಾವಣೆನ ನಮ್ಮ ವೀಕ್ಷಕರ ಜೊತೆನ ಹಂಚ್ಕೊಳ್ಳಿ ಸುಶ್ಮಾ.
ಖಂಡಿತವಾಗಿ ಹಂಚ್ಕೋತೀನಿ. ನಾವು ದಿನ ಯೂಸ್ ಮಾಡೋ ಅಡುಗೆದ್ರಲ್ಲೇ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಈಗಿನ ಕಾಲದಲ್ಲಿ ತುಂಬ ಜನಕ್ಕೆ ವೈಟಮಿನ್ B12 deficiency ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ. ಏನಕ್ಕೆ ಅದಕ್ಕೆ ಅಂದರೆ ನಾವು ಹೊಟ್ಟು ಪದಾರ್ಥಗಳನ್ನ ತುಂಬ ಕಡಿಮೆ ಮಾಡ್ತಾ ಇದ್ದೀವಿ ತಿನ್ನೋದನ್ನು. ಅದರಿಂದ ನಮಗೆ B12 deficiency ಅನ್ನೋದು ಅದರಲ್ಲಿ ವೆಜಿಟೇರಿಯನ್ಸ್ಗಂತೂ ತುಂಬ ಜಾಸ್ತಿ ಕಡಿಮೆ ಆಗ್ತಾ ಇದೆ. ನಾವು ಯಾವ ಥರ ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ ಅಂದರೆ, ಉದ್ದಿನಬೇಳೆ ನಾವು ಹೊಟ್ಟು ತೆಗ್ದಿರೋದನ್ನು ಯೂಸ್ ಮಾಡ್ತಾ ಇದ್ದೀವಿ, ಹೊಟ್ಟೆ ಇರಲ್ಲ. ಆಮೇಲೆ ಅಕ್ಕಿ ಆಗಲಿ, ಪೋಹ ಆಗಲಿ, ಇದೆಲ್ಲನೂ ಹೊಟ್ಟು ತೆಗ್ದಿರೋದನ್ನು ಯೂಸ್ ಮಾಡ್ತಾ ಇದ್ದೀವಿ ನಾವು. ಅದ್ರ ಬದಲು ಇಡ್ಲಿಗಾಗಲಿ, ಆಮೇಲೆ ದೋಸೆ ಹಿಟ್ಟಿಗಾಗಲಿ ಉದ್ದಿನಬೇಳೆ, ಬ್ಲ್ಯಾಕ್ ಉದ್ದಿನಬೇಳೆ ಸಿಗುತ್ತೆ ಹೊಟ್ಟಿರೋದು. ಆ ಥರ ಉದ್ದಿನ ಕಾಳಲ್ಲ, ಉದ್ದಿನ ಬೇಳೆನೇ, ಬ್ಲ್ಯಾಕ್ ಉದ್ದಿನ ಬೇಳೆ ಹಾಫ್ ಹಾಫ್ ಕಟ್ ಮಾಡಿರೋದು ಸಿಗುತ್ತೆ, ಅದು ನಾವು ಯೂಸ್ ಮಾಡ್ಕೋಬೋದು.
ಉದ್ದಿನ ಕಾಳು. ಹಾಂ,
ಆಮೇಲೆ ಪೋಹಾನೂ ಅಷ್ಟೇ, ರೆಡ್ ಪೋಹ ಸಿಗುತ್ತೆ, ಅದು ಯೂಸ್ ಮಾಡ್ಕೋಬೋದು.
ಮಾಮೂಲಿ ಪೋಹ ಬದಲು ಅದನ್ನು ಯೂಸ್ ಮಾಡಿಕೊಂಡ್ರೆ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಅನ್ನೋದು ತುಂಬ ಚೇಂಜಸ್ ಆಗುತ್ತೆ. ಪ್ಲಸ್ ಅದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದರಿಂದ ಡೈಜೆಷನ್ ಇಶ್ಯೂಸು ಕಡಿಮೆ ಆಗುತ್ತೆ. ಗ್ಯಾಸ್ಟ್ರಿಕ್ ಆಗಲಿ, ಬ್ಲೋಟಿಂಗ್ ಆಗಲಿ, ಅದರಿಂದ ತುಂಬ ಜಾಸ್ತಿ ಕಡಿಮೆ ಆಗಿ ವೈಟಮಿನ್ B12 ಅನ್ನೋದು ತುಂಬ ಜಾಸ್ತಿ ನಮಗೆ ಬರುತ್ತೆ. ಆಮೇಲೆ ಈ ಕಾಲದಲ್ಲಿ ವೈಟಮಿನ್ ಡಿ ಡಿಫಿಷಿಯನ್ಸಿನೂ ತುಂಬ ಜಾಸ್ತಿ ಇದೆ. ಇದಕ್ಕೆ ಏನಪ್ಪ ಸಲಹೆ ಅಂದರೆ, ಮಾರ್ನಿಂಗ್ ಸನ್ರೈಸು ಸನ್ಸೆಟ್ಟಲ್ಲಿ ನಾವು 1 ಅವರ್ ಆಗಲಿ, ಹಾಫ್ ಆನ್ ಅವರ್ ಆಗಲಿ ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿ ನಿಂತ್ಕೋಬೇಕು. ಆದರೆ ಎಲ್ಲರಿಗೂ ಇದು ಯೂಸ್ ಆಗಲ್ಲ, ಯಾಕೆಂದರೆ ವರ್ಕಿಂಗ್ ಇರ್ತಾರೆ.
ಅಂದರೆ ಬಿಸಿಲಲ್ಲಿ ನಿಂತ್ಕೋಬೇಕು.
ಹೌದು, ಬಿಸಿಲಲ್ಲಿ ನಿಂತ್ಕೋಬೇಕು. ಬಟ್ ವರ್ಕಿಂಗ್ ವುಮೆನಿಗೆ, ಹೌಸ್ ವೈಫ್ಗಳಿಗೆ ಟೈಮ್ ಇರಲ್ಲ. ಆ ಟೈಮು ಮನೆಯಲ್ಲಿ ಅಡುಗೆ ಮಾಡಬೇಕು, ಆ ಥರದ್ದು ತುಂಬ ಜಾಸ್ತಿ ಇರುತ್ತೆ. ಸೊ ನಾನು ಏನು ಅಂದರೆ ಹೇಳೋದು, ಒಂದು ಬಾಟಲ್ನ ತಗೊಂಡು ಪ್ಲಾಸ್ಟಿಕ್ ಬಾಟಲ್ ಅವಾಯ್ಡ್ ಮಾಡಿ ಗ್ಲಾಸ್ ಬಾಟಲ್ ಅಥವಾ ಸ್ಟೀಲ್ ಬಾಟಲ್ನ ಯೂಸ್ ಮಾಡ್ಕೊಳ್ಳಿ. 1 ಲೀಟರ್ ಬಾಟಲ್ನ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲಿ ಬಿಸಿಲು ಬರುತ್ತೋ ನಿಮ್ಮ ಮನೆಯಲ್ಲಿ ಅಲ್ಲಿ ಇಟ್ಬಿಟ್ರೆ ಒಂದು 1 ಅವರ್ ಆದಮೇಲೆ ಅದನ್ನು ಆ ವಾಟರ್ನ 1 ಲೀಟರ್ನ ಡೈಲಿ ಬೆಳಗಿಂದ ರಾತ್ರಿ ಒಳಗಡೆ ತಗೊಳ್ಳಿ. ಸೊ ಅದು ವೈಟಮಿನ್ ಡಿ ಅನ್ನೋದು ನಿಮಗೆ ಆರಾಮಾಗಿ ಬರುತ್ತೆ. ಡಿಫಿಷಿಯನ್ಸಿ ಜಾಸ್ತಿ ಇದ್ದರೆ ಮಾತ್ರನೇ ಡಾಕ್ಟರ್ ಹತ್ರ ಹೋಗಿ, ಇಲ್ಲ ಅಂದರೆ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕಾದರೆ ವೈಟಮಿನ್ ಡಿ ಮಾತ್ರ ಮನೆಯಲ್ಲೇ ಈ ಥರ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಆಯಿಲ್ಸ್. ನಾವು ತಿನ್ನೋ ಆಯಿಲ್ಸ್ ಮನೆಯಲ್ಲಿ ರಿಫೈನ್ಡ್ ಆಯಿಲ್, ಪಾಮ್ ಆಯಿಲ್ಸು ತುಂಬ ಯೂಸ್ ಮಾಡ್ತೀವಿ, ಗೀ ಯೂಸ್ ಮಾಡ್ತೀವಿ. ರಿಫೈನ್ಡ್ ಆಯಿಲ್ಸ್ ಈ ಕಾಲದಲ್ಲಿ ಕ್ಯಾನ್ಸರ್ ಅನ್ನೋದು ತುಂಬ ಜಾಸ್ತಿ ಬರ್ತಾ ಇದೆ ರಿಫೈನ್ಡ್ ಆಯಿಲ್ಸ್ ಯೂಸ್ ಮಾಡ್ತಾ ಮಾಡ್ತಾ. ಸೊ ನಾನು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಆಗಲಿ, ವುಡ್ ಪ್ರೆಸ್ಡ್ ಆಯಿಲ್ ಆಗಲಿ ಯೂಸ್ ಮಾಡೋದು ನಿಮ್ಮ ರೊಟೀನಲ್ಲಿ ಯೂಸ್ ಮಾಡೋದು ನಾವು ಚೇಂಜ್ ಮಾಡ್ಕೋಬೇಕು. ಯಾವ ಥರ ರಿಫೈನ್ಡ್ ಆಯಿಲ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ರಿಫೈನ್ಡ್ ಆಯಿಲ್ ಬಂದು ಡೀಪ್ ಫ್ರೈಗೆ ಮಾತ್ರ ಯೂಸ್ ಮಾಡಬೇಕು. ಅದು ಒಂದು ಸತಿ ಯೂಸ್ ಮಾಡಿ ಬಿಸಾಕಬೇಕು. ಯಾಕೆ ಅಂದರೆ ಅದು ಟೆಂಪರೇಚರ್ ಹೈ ಇರೋದ್ರಿಂದ ಕ್ಯಾನ್ಸರ್ ಕಂಟೆಂಟ್ ಜಾಸ್ತಿ ಬರ್ತಾ ಹೋಗುತ್ತೆ. ಆಮೇಲೆ ವುಡ್ ಪ್ರೆಸ್ಡ್ ಆ್ಯಂಡ್ ಕೋಲ್ಡ್ ಪ್ರೆಸ್ಡಲ್ಲಿ ಯಾವುದಾದ್ರೂ ತೊಗೋಬೋದು, ಎರಡೂ ತುಂಬ ಒಳ್ಳೆಯದು. ನಾವು ಉಪ್ಪಿಟ್ಟಾಗಲಿ ಪೋಹ ಆಗಲಿ ಏನಾದರೂ ಮಾಡ್ಕೊಳ್ಳೋಕೆ ಮುಂಚೆ ಇದನ್ನು ಯೂಸ್ ಮಾಡ್ಕೋಬೋದು. ಡೀಪ್ ಫ್ರೈಗೆ ಮಾತ್ರ ಇದನ್ನು ಬಳಸಬಾರ್ದು. ಡೀಪ್ ಫ್ರೈಗೆ ಮಾಡಿದಷ್ಟು ಕ್ಯಾನ್ಸರ್ ಪ್ರಾಬ್ಲಮ್ಸೂ ಇದರಲ್ಲೇ ಜಾಸ್ತಿ ಬರುತ್ತೆ. ಸೊ ಸಲಾಡ್ಸ್ಗೆ ಯಾವ ಥರ ಆಯಿಲ್ಸ್ ಯೂಸ್ ಮಾಡಬೇಕು ಅಂತ ಅಂದ್ರೆ ಆಲಿವ್ ಆಯಿಲ್, ಸಿಸೆಮ್ ಆಯಿಲ್ ಸಲಾಡ್ಸ್ಗೆ ಯೂಸ್ ಮಾಡಬೇಕು. ಗ್ರೌಂಡ್ನಟ್ಸ್ ಆಯಿಲೂ ಸಿಗುತ್ತೆ, cold pressed, wood pressed, sunflower oil, groundnut oil ಮತ್ತು ಕೊಕೊನಟ್ ಆಯಿಲು ಬರುತ್ತೆ. ಕೊಕೊನಟ್ ಆಯಿಲು ತುಂಬ ಥೈರಾಯ್ಡ್ ಇಶ್ಯೂಸ್ ಇರೋ ಅವರಿಗೆ ಕೊಕೊನಟ್ ಆಯಿಲ್ ಅನ್ನೋದು ತುಂಬ ಯೂಸ್ಫುಲ್ಲು. ಯಾಕೆ ಅಂದರೆ ಆ ಕೊಕೊನಟ್ ಆಯಿಲಿಂದ ಅವರ ಒಳಗಡೆ ಇರೋ ಥೈರಾಯ್ಡ್ ಗ್ಲ್ಯಾಂಡ್ಗೆ ಆ್ಯಕ್ಟಿವ್ ಮಾಡುತ್ತೆ. ಸೊ ಅದರಿಂದ ನಾವು ಕೊಕೊನೆಟ್ ಆಯಿಲ್ ಬೆಳಗ್ಗೆ ಎದ್ದಿದ ತಕ್ಷಣವೂ ತೊಗೋಬೋದು. ಹಾಟ್ ವಾಟರ್ಗೆ ಮಿಕ್ಸ್ ಮಾಡಿಕೊಂಡು ತೊಗೊಂಡ್ರು ಅದು ಥೈರಾಯ್ಡ್ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಅದು ಸ್ಯಾಚುರೇಟೆಡ್ ಫ್ಯಾಟ್ಸ್ ಇರೋದ್ರಿಂದ ನಮ್ಮ ಬಾಡಿಯಲ್ಲಿ ತುಂಬ ಅಂದರೆ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದು, wood pressed cold pressed use ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಸನ್ಫ್ಲವರ್ ಆಯಿಲು ಮತ್ತು ಗ್ರೌಂಡ್ನಟ್ ಆಯಿಲ್ ಅನ್ನೋದು ತುಂಬ ಜನಕ್ಕೆ ಅಲರ್ಜಿ ಇರೋ ಪೇಷಂಟ್ಸ್ಗಂತೂ ಯೂಸ್ ಮಾಡಬಾರ್ದು. ಒಬ್ಬೊಬ್ರಿಗೆ ಒಂದೊಂದು ಥರ ಆಯಿಲ್ ಸೂಟ್ ಆಗಲ್ಲ. ಸೊ ನಿಮ್ಮ ಮೇಲೆ ನೀವೇ ಟೆಸ್ಟ್ ಮಾಡ್ಕೊಳ್ಳಿ ಒಂದು ಸತಿ, ಯಾವ್ದು ಸೂಟ್ ಆಗ್ತಾಯಿದೆ, ಯಾವ್ದು ತಿನ್ನದ ಮೇಲೆ ನನಗೆ ಈ ಥರ ಆಗ್ತಾಯಿದೆ ಅಂತ ನೀವು ನೋಡಿಕೊಂಡು ನಿಮ್ಮದು ನೀವು ಉಪಯೋಗಿಸ್ಕೊಳ್ಳಿ.
ಆರೋಗ್ಯವಂತರಾಗಿರಬೇಕು ಅಂದರೆ ದಿನಚರಿಯಲ್ಲಿ ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೋಬಹುದು, ಅದರಿಂದ ಆರೋಗ್ಯವಾಗಿರೋಕ್ಕೆ ಸಾಧ್ಯ ಅಂತ ನೀವು ಹೇಳ್ತಿರ್ತೀರ. ಅದರ ಬಗ್ಗೆ ಈಗ ಸ್ವಲ್ಪ ವಿಷಯಗಳನ್ನು ಈಗ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಮಾರ್ನಿಂಗ್ ಎದ್ದಿದ ತಕ್ಷಣ 2 ಗ್ಲಾಸಸ್ ಆಫ್ ವಾಟರ್ ತೊಗೋತೀನಿ. ಯಾಕೆ ಅಂದರೆ ರಾತ್ರಿಯಲ್ಲಿ ನಾವು ನೀರನ್ನು ತೊಗೊಂಡಿರಲ್ಲ, ಸೊ ಬಾಡಿ ಡಿಹೈಡ್ರೇಟ್ ತುಂಬ ಆಗಿರುತ್ತೆ. ಸೊ ಬಾಡಿ ಎದ್ದಿದ ತಕ್ಷಣ 2 ಗ್ಲಾಸಸ್ ತೊಗೊಂಡ್ರೆ ಹೈಡ್ರೇಟ್ ಆಗಿರುತ್ತೆ. ಅದಾದಮೇಲೆ ನಾನು ಡ್ರೈ ಫ್ರೂಟ್ಸ್ ತೊಗೋತೀನಿ. ಒಂದು 1 ಅವರ್ ಆದಮೇಲೆ ನಮ್ಮ ಕೆಲಸ ಮಾಡಿಕೊಂಡು ಒಂದು 1 ಅವರ್ ಬಿಟ್ಟ ಮೇಲೆ ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿರ್ತೀನಿ. ರಾತ್ರಿನ ನೆನೆಸ್ಬೇಕು ಅದನ್ನು. 5 ಬಾದಾಮಿ, ಒಂದು 10 ದ್ರಾಕ್ಷಿ, ಆಮೇಲೆ ಅಂಜೂರ್ 1, ಇದನ್ನು ನೆನೆಸ್ಬಿಟ್ಟು ರಾತ್ರಿಯಲ್ಲಿ ಚೆನ್ನಾಗಿ ತೊಳೆದು ನೆನೆಸ್ಬೇಕು. ಸೊ ಅದ್ರ ಸಿಪ್ಪೆನ ಸ್ವಲ್ಪ ಜನಕ್ಕೆ ಆಗಲ್ಲ, ಅದರಿಂದ ಅಲರ್ಜಿ ಬರುತ್ತೆ ಅಂತ ಸಿಪ್ಪೆ ತೆಗೆದು ತಿನ್ನಿ ಅಂತ ಹೇಳ್ತಾರೆ. ಅಲರ್ಜಿ ಇರೋ ಅವ್ರು ಮಾತ್ರ ಆ ಸಿಪ್ಪೆ ತೆಗೆದು ತಿನ್ನಿ, ಬೇರೆಯವರು ಆರಾಮಾಗಿ ಸಿಪ್ಪೆ ಇದ್ರೂ ತಿನ್ಬೋದು. ಅದಾದಮೇಲೆ ನಾನು ಒಂದು ಫ್ರೂಟ್ ತೊಗೋತೀನಿ. ಯಾವುದಾದ್ರೂ ಒಂದು ವೆರೈಟಿ ಆಫ್ ಫ್ರೂಟ್ ತೊಗೋಬೋದು. ಯಾಕೆ ಅಂದರೆ ನಾವು ಒಂದು ಪಾತ್ರೆ ಬೆಳಗಬೇಕು ಅಂತ ಅಂದರೆ ಏನೇನು ಯೂಸ್ ಮಾಡಬೇಕು ಅದಕ್ಕೆ? ಒಂದು ಸ್ಕ್ರಬ್ ಬೇಕು, ಒಂದು ಆಮೇಲೆ ಸೋಪ್ ಬೇಕು. ಅದಕ್ಕೆ ಸ್ಕ್ರಬ್ ಅನ್ನೋದು ನಾವು ನಮ್ಮ ಹೊಟ್ಟೆ ಸುತ್ತನೂ ರಾತ್ರಿ ಎಲ್ಲ ತಿಂದಿರೋದು ಹಂಗಂಗೆ ಇರುತ್ತೆ. ಅದಕ್ಕೆ ಆಗಿ ನಾವು ವಾಟರ್ ಮೆಲನ್ ತೊಗೋಬೋದು. ಯಾಕೆ ಅಂದರೆ ಅದರಲ್ಲಿ ವಾಟ್ರಿ ಕಂಟೆಂಟ್ ಜಾಸ್ತಿ ಇರುತ್ತೆ, ಹಾಗೆ ಫೈಬರ್ ಕಂಟೆಂಟು ಜಾಸ್ತಿ ಇರುತ್ತೆ. ನಮ್ಮ ಹೊಟ್ಟೆಯಲ್ಲಿ ಅದು ವಾಟರ್ ಪ್ಲಸ್ ಫೈಬರ್ ಅನ್ನೋದು ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ಹೊಟ್ಟೆನ ಕ್ಲಿಯರ್ ಮಾಡುತ್ತೆ. ಆಮೇಲೆ ಯಾವ ಥರ ಫ್ರೂಟ್ಸ್ ತೊಗೋಬೇಕು, ಯಾಕೆ ಎರಡೆರಡು ಥರ ಮಿಕ್ಸ್ ಮಾಡಬಾರ್ದು ಅಂದರೆ ಸೋರ್ ಫ್ರೂಟ್ಸ್ ಇರುತ್ತೆ, ಸ್ವೀಟ್ ಫ್ರೂಟ್ಸ್ ಇರುತ್ತೆ, ಅದನ್ನ ಎರಡು ನಾವು ಯಾವ ಯಾವ ಥರ ಆದರೂ ಮಿಕ್ಸ್ ಮಾಡಬಾರ್ದು.
ಅಂದರೆ ಉದಾಹರಣೆಗೆ ಬಾಳೆಹಣ್ಣು ಕಿತ್ತಳೆ ಹಣ್ಣು ಒಟ್ಟಿಗೆ ತಗೋಬೇಕು.
ಹೌದು ಹೌದು, ಸಿಟ್ರಸ್ ಫ್ರೂಟು, ಕಿತ್ಲೆ ಹಣ್ಣು ಹುರಿ ಇರುತ್ತೆ, ಸಿಹಿ ಇರುತ್ತೆ, ಬಾಳೆಹಣ್ಣು ತಗೊಳ್ಬಾರ್ದು.
ಹುಳಿ ಇರೋದು ಸಿಹಿ ಇರೋದು ಒಟ್ಟಿಗೆ ತಗೋಬೇಕು, ಒಟ್ಟಿಗೆ ತಗೊಳ್ಬಾರ್ದು.
ಯಾವುದಾದ್ರೂ ಸರಿ, ಬಾಳೆಹಣ್ಣಾದರೂ ಒಂದೇ ಸತಿ ತಗೋಬೇಕು, ಇಲ್ಲ ಕಿತ್ಲೆ ಹಣ್ಣಾದರೂ ಒಂದು ಸತಿ ತಗೋಬೇಕು.
ಇಲ್ಲ ಕಿತ್ತಳೆ ಹಣ್ಣು
ಅದೆರಡೂ ಆ ಒಟ್ಟಿಗೆ ತಗೋಬಾರ್ದು ಅಷ್ಟೆ.
ಒಟ್ಟಿಗೆ ತಗೋಬಾರ್ದು.
ನೆಕ್ಸ್ಟ್ ಬಂದು protein rich food. Protein rich food ಅಂದರೆ ಬೆಳಗ್ಗೆನೇ ಯಾಕೆ ಪ್ರೋಟೀನ್ ಬೇಕು ನಮಗೆ ಅಂದರೆ, ಬೆಳಗಿಂದ ರಾತ್ರಿವರೆಗೂ ಕೆಲಸ ಮಾಡ್ತಿರ್ತೀವಿ ಮನೆಯಲ್ಲಿ.
ಆಫೀಸ್ಗೆ ಹೋಗ್ತಾರೆ, ಶಾಪ್ಸ್ಗೆ ಹೋಗ್ತಾರೆ, ಸೊ ಎನರ್ಜಿ ಬೇಕು. ಅದರಿಂದ ನಾವು ಪ್ರೋಟೀನ್ ರಿಚ್ ಫುಡ್ನ ಬೆಳಗ್ಗೆ ಆಯ್ಕೆ ಮಾಡ್ಕೋಬೇಕು. ಮಧ್ಯಾಹ್ನದೊತ್ತು ನಾವು 12 ಓ ಕ್ಲಾಕ್ ಆವಾಗ ಎಲ್ಲ ಬಟರ್ ಮಿಲ್ಕ್ ಆದರೂ ತೊಗೋಬೋದು, ಇಲ್ಲ ಕೊಕೊನೆಟ್, ಟೆಂಡರ್ ಕೊಕೊನೆಟ್ ವಾಟರು, ಆ ಥರ ಸ್ವಲ್ಪ ವಾಟರಿ ಕಂಟೆಂಟ್ಸ್ನ ನಾವು ಆರಾಮ ಜಾಸ್ತಿ ತೊಗೋಬೇಕು. ಯಾಕೆ ಅಂದರೆ ಡಿಹೈಡ್ರೇಟ್ ಬಾಡಿ ಆಗಕ್ಕೆ ಬಿಡಬಾರ್ದು. ಆವಾಗಲೇ ಗ್ಯಾಸ್ಟ್ರೈಟಿಸ್ ಆಗಲಿ, ಆ ಥರ ಬ್ಲೋಟಿಂಗ್ ಆಗಲಿ ಎಲ್ಲನೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನದ ಊಟ ಹೇಗಿರಬೇಕು ಅಂದರೆ, ನಾವು ಫುಡ್ ಪ್ಲೇಟಲ್ಲಿ ಎಲ್ಲ ಥರನೂ ಇರಬೇಕು. ಅಂದರೆ ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಪ್ರೋಬಯಾಟಿಕ್ಸ್ ಸುತ್ತ ಇನ್ಕ್ಲೂಡ್ ಆಗಬೇಕು. ಆ ಥರ ನಾವು ಪ್ಲ್ಯಾನ್ ಮಾಡಬೇಕು ಲಂಚ್ ಅನ್ನೋದನ್ನು. ಆವಾಗ ನಮ್ಮ ದೇಹಕ್ಕೆ ಏನೇನು ಬೇಕೋ ಎಲ್ಲ ಥರದ್ದು ಹೋಗುತ್ತೆ. ಸಲಾಡು ಮಧ್ಯಾಹ್ನ ತಿನ್ನಬೇಕು. ಯಾವ ಥರ ಸಲಾಡ್ ತಿನ್ನಬೇಕು? 5 ಕಲರ್ಸ್ ಇನ್ಕ್ಲೂಡ್ ಮಾಡಿಕೊಂಡು ನಾವು ಸಲಾಡ್ನ ಪ್ರಿಪೇರ್ ಮಾಡಬೇಕು. ಯಾವ ಯಾವ ಥರ 5 ಕಲರ್ಸು? ವೈಟ್ ಆಗಲಿ, ಆರೆಂಜ್ ಆಗಲಿ, ಪರ್ಪಲ್, ರೆಡ್, ಎಲ್ಲೋ ಎಲ್ಲ ಥರನ ಕಟ್ ಮಾಡಿಕೊಂಡು ಯಾರಿಗಾದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯೋ ಅವರು ಬಾಯ್ಲ್ ಮಾಡಿಕೊಂಡು ತೊಗೋಬೇಕು. ಬೇರೆ ಅವರು ರಾ ಇದ್ದರೂ ಪರವಾಗಿಲ್ಲ. ಬಾಯ್ಲ್ ಮಾಡ್ಕೊಂಡು ತೊಗೊಳೋದ್ರಿಂದ ಅವರಿಗೆ ಆರಾಮಾಗಿ ಡೈಜೆಷನ್ ಈಸಿ ಆಗುತ್ತೆ. ಸೊ ಪ್ರೋಟೀನ್ ಏನಾದರೂ ನಾವು ಅದರಲ್ಲಿ ಇನ್ಕ್ಲೂಡ್ ಆಗುತ್ತಲ್ವ, ಅದು ಸುತ್ತ ನಮಗೆ ಡೈಜೆಷನ್ ಆರಾಮಾಗುತ್ತೆ. ತುಂಬ ಡಯಾಬಿಟಿಸ್ ಇರೋ ಅವರು ಮಿಲ್ಲೆಟ್ಸ್ ಅಂತ ತಿಂತಾರೆ. ಅವರಿಗೆ ಡೈಜೆಷನ್ ಇಶ್ಯೂ ಇರೋ ಅವ್ರು ಮಾತ್ರ ಮಿಲ್ಲೆಟ್ಸ್ನ ಖಂಡಿತ ತಿನ್ನಬಾರ್ದು. ನೆನೆಸ್ಬಿಟ್ಟು ತಿಂದ್ರೂ ಸ್ವಲ್ಪ ಜನಕ್ಕಾಗಲ್ಲ. ತುಂಬ ಒಳ್ಳೇದು ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ ಅಂತ ಕಷ್ಟಪಟ್ಟು ತಿಂತಾರೆ. ಅದನ್ನು ಫಸ್ಟ್ ಅವಾಯ್ಡ್ ಮಾಡಬೇಕು. ನಮ್ಮ ಬಾಡಿಗೆ ಏನು ಸೂಟ್ ಆಗುತ್ತೋ ಅದನ್ನು ನೀವು ತಿಳ್ಕೊಂಡು ತಿನ್ನಬೇಕು ಫಸ್ಟ್ ಆಫ್ ಆಲ್. ಅದು ಪ್ರೋಬಯಾಟಿಕ್ ಏನಪ್ಪ, ಏನು ತೊಗೋಬೇಕು? ಮಜ್ಜಿಗೆ ಅನ್ನೋದನ್ನು ನಾವು ತೊಗೊಳ್ಳೇಬೇಕು. ಲಂಚ್ ಆದಮೇಲೆ ಖಂಡಿತ ತೊಗೋಬೇಕು. ಆವಾಗ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಆ್ಯಕ್ಟಿವ್ ಆಗುತ್ತೆ, ಡೈಜೆಷನ್ಗೆ ಕ್ಲೀನಾಗಿ ಡೈಜೆಸ್ಟ್ ಆಗುತ್ತೆ ನಾವು ತಿಂದಿರೋದನ್ನ. ಲಂಚ್ ಆದಮೇಲೆ ಒಂದು 10 ಮಿನಿಟ್ಸ್ ಲೈಟ್ ವಾಕಿಂಗ್ ಮಾಡಬೇಕು. ಯಾಕೆ ಅಂದರೆ ನಾವು ಚಿಕ್ಕ ಮಕ್ಕಳನ್ನ ಹಾಲು ಕುಡಿಸಿದ ಮೇಲೆ ಎದೆ ಮೇಲೆ ಹಾಕ್ಕೊಂಡು ತಡ್ತೀವಿ. ಯಾಕೆ ಅಂದರೆ ಚೆನ್ನಾಗಿ ಜೀರ್ಣ ಆಗುತ್ತೆ, ಒಳಗಡೆ ಹೋಗುತ್ತೆ ಹಾಲು ಕುಡಿಯೋದನ್ನು ಅಂತ. ಅದೇ ರೀತಿ ನಾವು ಸುತ್ತ ಸ್ವಲ್ಪ ವಾಕಿಂಗ್ ಅಂದರೆ ಬರಬರ ನಡ್ಕೊಂಡು ಹೋಗೋದಲ್ಲ, ನಿಧಾನಕ್ಕೆ ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಎದ್ದು ನಿಂತ್ಕೊಂಡು ನಡೀತಾ ಇದ್ದರೆ ಅದು ನಮಗೆ ಡೈಜೆಷನ್ ಅನ್ನೋದು ಇನ್ನೂ ಈಸಿ ಆಗುತ್ತೆ. ಗಟ್ ಇಶ್ಯೂಸ್ ಇರುತ್ತಲ್ವ, ಆ ಥರ ಅವರಿಗೂ ಸ್ವಲ್ಪ ಗಟ್ ಇಶ್ಯೂಸ್ ಅನ್ನೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಈವ್ನಿಂಗ್ ಬಂದು ನಾವು ಲೈಟ್ ಸ್ನ್ಯಾಕ್ಸ್ ತಿನ್ನಬೇಕು. ಅಂದರೆ ಫ್ರೈಡ್ ಐಟಮ್ಸು ಎಲ್ಲ ಅವಾಯ್ಡ್ ಮಾಡಿಕೊಂಡು ಯಾವುದಾದ್ರೂ ಒಂದು ಫ್ರೂಟ್ ಆದರೂ ಪರವಾಗಿಲ್ಲ. ಬಿಫೋರ್ 6 ಓ ಕ್ಲಾಕ್ ಫ್ರೂಟ್ಸ್ನ ತಿನ್ಬೋದು. ಆಫ್ಟರ್ 6 ಮಾತ್ರ ಏನು ಹೆವಿ ಫುಡ್ ಮಾತ್ರ ತಿನ್ನಬಾರ್ದು.
ಡಿನ್ನರು ಅಷ್ಟೇ, 7 o'clock 7:30 ಒಳಗಡೆ ನಾವು ತಿನ್ನಂಗಿದ್ರೆ ಡಿನ್ನರ್ ಸುತ್ತ ಡೈಜೆಷನ್ ಅನ್ನೋದು ಚೆನ್ನಾಗಾಗುತ್ತೆ. ಪ್ಲಸ್ ಡಿನ್ನರು ತುಂಬ ಹೆವಿ ಡಿನ್ನರ್ ಮಾತ್ರ ಬೇಡ. ಸಲಾಡ್ ಮಧ್ಯಾಹ್ನ ಮತ್ತು ಈವ್ನಿಂಗ್ ಕೂಡ ನೀವು ನೈಟ್ ಡಿನ್ನರ್ಗೆ ಸುತ್ತ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ಯಾವ ಥರ ಡಿನ್ನರ್ ಇರಬೇಕು ಅಂತ ಅಂದರೆ ತುಂಬ ಲೈಟ್ ಫುಡ್, ಆಯಿಲ್ ಫುಡ್ ಬೇಡ, ತುಂಬ ಫುಲ್ ಫುಲ್ ಆಗಿ ತಿನ್ನಬಾರ್ದು. ನಾವು ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಆ ಥರ ತಿನ್ಕೊಂಡು ನಿಧಾನಕ್ಕೆ ತಿನ್ನೋದು ಅಷ್ಟೇ, ನಿಧಾನಕ್ಕೆ ಚ್ಯೂ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಬೇಕು. ಅದು ಚೆನ್ನಾಗಿ ಅಗಿಬೇಕು ತಿನ್ನೋದನ್ನು. ಗಬ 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 ತಿನ್ನೋದು, TV ನೋಡ್ಕೊಂಡು ತಿನ್ನೋದು, ಆಮೇಲೆ ತಿನ್ನೋದು ಮಧ್ಯದ್ರಲ್ಲಿ ನೀರು ಕುಡಿಯೋದು, ಗಬ ಗಬ ನೀರು ಕುಡಿಯೋದು. ಅಪ್ಪ ನನಗೆ ತಿನ್ನೋಕ್ಕಾಗ್ತಿಲ್ಲ, ನಾನು ನೀರು ಕುಡಿತೀನಿ, ನಾನು ನೀರು ಕುಡಿತೀನಿ ಅಂತ ತಿನ್ನಬಾರ್ದು. ಆರಾಮಾಗಿ ಕೆಳಗೆ ಕುತ್ಕೊಂಡು, ಇಲ್ಲ ಕೆಳಗಿಲ್ಲ ಚೇರ್ ಮೇಲೆ ಕುತ್ಕೊಂಡು ಟೇಬಲ್ ಮೇಲೆ ನೆಮ್ಮದಿಯಾಗಿ ತಿನ್ನಬೇಕು. ತಿನ್ನೋದು ಒಂದು ಹಾಫ್ ಆನ್ ಅವರ್ ಆದರೂ ತಿನ್ನಿದ್ರೆ ನಾವು ಚೆನ್ನಾಗೆ ಡೈಜೆಷನ್ ಅನ್ನೋದು ಕಾಪಾಡ್ಕೋಬೇಕು. ಡೈಜೆಷನ್ ಇಲ್ಲ ಅಂದ್ರೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಶುರುವಾಗುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಇವತ್ತು ನನಗೆ ಗ್ಯಾಸ್ಟ್ರಿಕ್ ಬಂದಿದೆ, ನಾನು ಮಾತ್ರೆ ತೊಗೋತಾ ಇದ್ದೀನಿ, ನಾಳೆ ತೊಗೋತೀನಿ, ನಾಳಿದ್ದು ತೊಗೋತೀನಿ, ನನಗೀಗ ಇವಾಗ ಆರಾಮಿದೆ, ನೆಕ್ಸ್ಟ್ 1 ವೀಕಿಗೆ ಮತ್ತೆ ಶುರುವಾಗುತ್ತೆ ಅದೇ ಗ್ಯಾಸ್ಟ್ರಿಕ್ಕು.
ಈಗ 7 ಗಂಟೆಗೆ ತಿನ್ನಬೇಕು ಅಂತ ಹೇಳಿದ್ರಲ್ವ ನೀವು, 7 ಗಂಟೆಗೆ ತಿಂದ ಮೇಲೆ 10 ಗಂಟೆಗೆ 11 ಗಂಟೆಗೆ ರಾತ್ರಿ ಮಕ್ಕಳು ಓದ್ತಾ ಇರ್ತಾರೆ, 2 ಗಂಟೆವರೆಗೂ ಎದ್ದು ಓದ್ತಾರೆ, ಆವಾಗ ಹಸಿವಾಗುತ್ತೆ.
ಹೌದು ಹೌದು.
ಆಗೇನು ತಗೋಬೇಕು ಅವರು?
ಆವಾಗ ಯಾವ ಥರ ತೊಗೋಬೇಕು ಅಂದರೆ ಸೂಪ್ಸ್ ತೊಗೋಬೇಕು. ಆಮೇಲೆ ಜೀರಾ ವಾಟರ್, ಸೋಂಪು ವಾಟರ್ ತೊಗೋಬೋದು. ಯಾಕೆಂದರೆ ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ, ನಾವೀಗ ಎದ್ದಿರ್ತೀವಿ 12 ಗಂಟೆ ಆ ಥರ ಎಲ್ಲ ಎದ್ದಿರ್ತೀವಿ.
ರಾತ್ರಿ ಹಸಿವಾದಾಗ.
ಹಸುವಾದಾಗ ಅದು ಫಸ್ಟ್ ನೀವು ಹಸುವೋ ಇಲ್ಲ ಅಂದರೆ ಸುಮ್ಮನೆ ನನಗೆ ಕ್ರೇವಿಂಗ್, ಎದ್ದಿದ್ದೀನಲ್ಲ ಏನೋ ಒಂದು ತಿನ್ನಬೇಕು ಅಂತ ಇರುತ್ತೆ ಸ್ವಲ್ಪ ಜನಕ್ಕೆ, ನಾನು ಎದ್ದಿದ್ದೀನಿ ಏನೋ ಒಂದು ಬಾಯಿಗೆ ಹಾಕ್ಕೋಬೇಕು ಅಂತ ನೋಡ್ತಾ ಇರ್ತಾರೆ. ಫಸ್ಟ್ ನೀವು 2 ಗ್ಲಾಸಸ್ ಆಫ್ ವಾಟರ್ ಕುಡೀರಿ. ಆಮೇಲೆ ನಿಮಗೆ ಅದು ಹಸುವೆ ನನಗೆ ತಡೆಯೋಕ್ಕೆ ಆಗ್ತಿಲ್ಲ ಅಂದಾಗ ಸೂಪ್ಸು ಇಲ್ಲ tender coconut water, jeera water, ಸೋಂಪು ವಾಟರ್ ಯಾವುದಾದ್ರೂ ತೊಗೋಬೋದು. ಆವಾಗ ಡೈಜೆಷನ್ ಅನ್ನೋದು ಕ್ಲಿಯರ್ ಆಗುತ್ತೆ ನಿಮಗೆ.
ಮತ್ತು ಮಧ್ಯದಲ್ಲಿ ಮೀಲ್ಸ್ ಮಧ್ಯದಲ್ಲಿ ಏನೋ ತಿನ್ನಬೇಕು, ಕುರುಕ್ಲು ಆ ಥರ ತಿನ್ನಬೇಕು ಅನ್ಸಿದ್ರೆ ಏನಾದ್ರು ತಿನ್ಬೋದಾ?
ಆ ಮಂಚಿಂಗ್ ಅನ್ನೋದು ತುಂಬ ಅವಾಯ್ಡ್ ಮಾಡಬೇಕು. ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಅದೆಲ್ಲ ಹೊರಗೆ ಮಾಡಿರ್ತಾರಲ್ವ, ಅವ್ರು ಯಾವ ಯಾವ ಆಯಿಲ್ಸ್ ಯೂಸ್ ಮಾಡಿರ್ತಾರೋ ಅದೆಲ್ಲ ನಮಗೆ ಬರುತ್ತೆ. ನಿಮ್ಮ ಇಶ್ಯೂಸ್ ನೋಡಿಕೊಂಡು ನೀವು ಸ್ವಲ್ಪ ತೊಗೋಬೋದು, ಏನಾದರೂ ಬೇಕು ಅಂದರೆ ಸ್ವಲ್ಪ ತೊಗೋಬೋದು ಅಷ್ಟೆ.
ಸ್ವಲ್ಪ ತಗೊಳ್ಬೇಕು, ಆದಷ್ಟು ನಾವು ತಿನ್ನದೇ ಇರೋಕ್ಕೆ ನೋಡು.
ಆದಷ್ಟು ಅವಾಯ್ಡ್ ಮಾಡಬೇಕು, ತಿನ್ನೋದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. <laughs> ಇಲ್ಲ ಮನೆಯಲ್ಲೇ ಮಾಡಿ ನೀವು ತಿಂತೀನಿ ಅಂದರೆ ತಿನ್ಬೋದು.
ಮತ್ತು ಇನ್ನೊಂದು ಪ್ರಶ್ನೆ ಸುಷ್ಮಾ, ಅಡುಗೆ ಮನೆಯಲ್ಲಿ ನಾವು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅಂದರೆ, ಅಡುಗೆ ಮನೆಯಿಂದನೇ ಎಲ್ಲ ಆರೋಗ್ಯದ ಮುಖ್ಯ ಸೂತ್ರಗಳಿರೋದೇ ಅಡುಗೆ ಮನೆಯಲ್ಲಿ, ಅಲ್ಲಿ ಯಾವ ಬದಲಾವಣೆಗಳನ್ನ ಮಾಡ್ಕೋಬೇಕು?
ಹಾಂ, ಈಗ ಹೇಳ್ತೀನಿ. ನಾವು ಡಿಟಾಕ್ಸ್ ವಾಟರ್ ಅಂತ ಕುಡಿತೀವಿ ಬೆಳಗ್ಗೆ ಎದ್ದಿದ ತಕ್ಷಣ. ಒಬ್ಬೊಬ್ಬರಿಗೆ ಹೇರ್ ಫಾಲಿಗೆ ಬೇರೆ ಥರ ಡಿಟಾಕ್ಸ್ ಇರುತ್ತೆ, ಇಮ್ಯುನಿಟಿಗೆ ಬೇರೆ ಥರ ಡಿಟಾಕ್ಸ್ ಇರುತ್ತೆ, ಗ್ಯಾಸ್ಟ್ರಿಕ್ಕಿಗೆ ಬೇರೆ ಥರ ಇರುತ್ತೆ, ಥೈರಾಯ್ಡಿಗೆ ಬೇರೆ ಥರ ಇರುತ್ತೆ. ನಾನು ಕಿಡ್ಸ್ ಇಮ್ಯುನಿಟಿಗೆ ಏನು ತೊಗೋಬೇಕು ಅಂತ ಹೇಳ್ತೀನಿ. ಈಗ ಒಂದು ಕ್ಯಾರೆಟ್ ಚೆನ್ನಾಗಿ ಪೀಲ್ ಮಾಡಿಕೊಂಡು, ಕ್ಯಾರೆಟ್ ಕಟ್ ಮಾಡಿಕೊಂಡು, ಅದಕ್ಕೆ ಒಂದು ಹಿಡಿ ತೆಂಗಿನಕಾಯಿ, ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ, ಬೆಲ್ಲ ಸುತ್ತ ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಅದನ್ನು ಪ್ರಿಸರ್ವೇಟಿವ್ಸ್ ಹಾಕಿನೇ ಅವರು ಮಾಡಿರ್ತಾರೆ. ಸೊ ಇದ್ದಷ್ಟು ಆರ್ಗ್ಯಾನಿಕ್ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದನ್ನ ಮೂರನ್ನು ಮಿಕ್ಸಿ ಮಾಡಿಕೊಂಡು ಸ್ಟ್ರೈನ್ ಮಾಡಿಕೊಂಡು ದಿನಾ ಮಕ್ಳಿಗೆ ಕೊಡ್ಬೋದು. ಇದು ಐರನ್ ಕಂಟೆಂಟು ಮಕ್ಕಳಿಗೆ, ಆಮೇಲೆ ಆಯಿಲ್ ಕಂಟೆಂಟು, ಸ್ಯಾಚುರೇಟೆಡ್ ಆಯಿಲ್ಸ್, ಇದೆಲ್ಲ ಡೈಜೆಷನ್ಗೆ, ಇಮ್ಯುನಿಟಿ ಬಿಲ್ಡ್ ಮಾಡೋಕ್ಕೆ ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಐರನ್ ಡಿಫಿಷಿಯನ್ಸಿ ಇರುತ್ತೆ ತುಂಬ ಜನಕ್ಕೆ. ಐರನ್ ಡಿಫಿಷಿಯನ್ಸಿ ಇರೋ ಅವರು ಯಾವ ಥರ ಡಿಟಾಕ್ಸ್ ಮಾಡ್ಕೋಬೇಕು ಅಂತ ಅಂದರೆ, ಒಂದು ಪೊಮೊಗ್ರಾನೆಟ್, ದಾಳಂಬೆ ಒಂದು ಪೂರ್ತಿ ಅದು ಮಿಕ್ಸಿಗೆ ಹಾಕ್ಕೊಂಡು, ಮಿಕ್ಸಿಯಲ್ಲಿ ಒಂದು 4-5 ಬಾದಾಮಿ ನೆನೆಸ್ಬಿಟ್ಟು ರಾತ್ರಿನೇ ಅದನ್ನು ಪೀಲ್ ಮಾಡಿಕೊಂಡು ಅದಕ್ಕೆ ಹಾಕ್ಬಿಟ್ಟು, ಆಮೇಲೆ 4-5 ಪುದೀನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಜ್ಯೂಸಾಗಿ ಮಾಡಿಕೊಂಡು ಡೈಲಿ ಕುಡಿದಾದ್ರೆ ಅವರಿಗೆ ಐರನ್ ಅನ್ನೋದು ಬ್ಲಡ್ ಕಂಟೆಂಟ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ತುಂಬ ಜಾಸ್ತಿ ಅವರಿಗೆ ಡಿಫಿಷಿಯನ್ಸಿ ಇದೆ, ಐರನ್ ಕಂಟೆಂಟ್ ಇಲ್ಲ, ಪ್ಲಸ್ ಬ್ಲಡ್ ಅನ್ನೋದು ತುಂಬ ಕಡಿಮೆ ಇದ್ದರೆ ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಅವ್ರು ಕೊಟ್ಟಿರೋ ಮೆಡಿಸಿನ್ ತೊಗೊಂಡ್ಮೇಲೆ ಈ ಥರ ಎಲ್ಲ ಬ್ಯಾಲೆನ್ಸ್ ಮಾಡ್ಕೋಬೋದು ಮನೆಯಲ್ಲಿ. ನನಗೆ ಜಾಸ್ತಿ ಆಗೋಗಿದೆ, ನಾನು ಇಷ್ಟೇ ಮಾಡ್ತೀನಿ ಇದರಲ್ಲೇ ಅಂತ ಅಂದರೆ ಅದಾಗಲ್ಲ, ಖಂಡಿತ ಆಗಲ್ಲ. ನಾವು ಹೇಳೋದನ್ನು ಮಾಡಬೇಕು, ಪ್ಲಸ್ ಅದನ್ನು ಮಾಡಿದ್ರೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಡುಗೆ ಮನೆಯಲ್ಲಿ ಬದಲಾವಣೆ ಯಾವ ಥರ ಮಾಡ್ಕೋಬೇಕು ಅಂದರೆ, ತುಂಬ ಜನ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾರೆ. ಸಾಲ್ಟ್ಗಾಗಲಿ ಇಲ್ಲ ಎಲ್ಲ ಟ್ಯಾಮರಿಂಡ್ ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿ ಹಾಕ್ತಾರೆ.
ಅಂದರೆ ಪ್ಲಾಸ್ಟಿಕ್ ಡಬ್ಬಿಗಳು.
ರೈಸ್ ಆಗಲಿ ಎಲ್ಲನೂ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕ್ತಾರೆ. ಅದ್ರ ಬದಲು ಸ್ಟೀಲ್ದು ಡಬ್ಬ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಗ್ಲಾಸ್ ಆದರೂ ಪರವಾಗಿಲ್ಲ, ಗ್ಲಾಸ್ ಜಾರ್ಸ್ ಇಟ್ಕೊಂಡ್ರೂ ತುಂಬ ಒಳ್ಳೆಯದು. ಪ್ಲಸ್ ಯಾವ ಥರ ನಾವು ಅಡುಗೆ ಯಾವ ಥರ ಪಾತ್ರೆಯಲ್ಲಿ ಮಾಡಬೇಕು ಅಂತ ಅಂದರೆ ಸ್ಟೈನ್ಲೆಸ್ ಸ್ಟೀಲ್ ಆರಾಮಾಗಿ ಯೂಸ್ ಮಾಡಬೇಕು. ಅಲ್ಯೂಮಿನಿಯಂ ಯೂಸ್ ಮಾಡಿದ್ರೆ ಅದರಲ್ಲಿಂದ ಪಾಯ್ಸನ್ ಕಂಟೆಂಟ್ ನಾವು ಡೈಲಿ ತೊಗೊಂಡಂಗೆ ಇರುತ್ತೆ. ಸೊ ನಾವು ಸ್ಟೈನ್ಲೆಸ್ ಸ್ಟೀಲ್ ಚೇಂಜ್ ಮಾಡಿಕೊಂಡು, ಪ್ಲಸ್ ವಾಟರ್ ಬಾಟಲ್ಸ್ ಅಷ್ಟೇ, ವಾಟರ್ ಬಾಟಲ್ಸು ನಾವು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ತುಂಬ ಜನ. ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ, ಕಾಪರ್ ವಾಟರ್ ಬಾಟಲ್ಸ್ ತುಂಬ ಜನ ಯೂಸ್ ಮಾಡ್ತಾರೆ. ಬಟ್ ಕಾಪರ್ ವಾಟರ್ ಬಾಟಲ್ಸಲ್ಲಿ ತುಂಬ ನೀರು ಕುಡಿಬಾರ್ದು. ಯಾಕೆ ಅಂದರೆ ಕಾಪರ್ ನಾವು ಡಿಫಿಷಿಯನ್ಸಿ ಇರೋ ಅವ್ರು ಮಾತ್ರನೇ ಕಾಪರ್ ವಾಟರ್ ಬಾಟಲ್ನ ಯೂಸ್ ಮಾಡಬೇಕು.
ರಾತ್ರಿನೇ ವಾಟರ್ ಬಾಟಲಲ್ಲಿ ನೀರು ಹಾಕ್ಬಿಟ್ಟು ಬೆಳಗ್ಗೆ ಒಂದು ಗ್ಲಾಸ್ ಆಫ್ ವಾಟರ್ ಕುಡಿದ್ರೆ ಸಾಕು, ಕಾಪರ್ ಕಂಟೆಂಟು ನಮ್ಮ ಬಾಡಿಯಲ್ಲಿ ಬರುತ್ತೆ. ಯಾಕೆ ಅಂದರೆ ನಾವು ಯೂಸ್ ಮಾಡಬಾರ್ದು, ಯಾಕೆ ಅಂದರೆ ಈಸ್ಟ್ರೋಜನ್ ಲೆವೆಲ್ಸು ಕಾಪರ್ ಬಾಟಲಲ್ಲಿ ಜಾಸ್ತಿ ಇರುತ್ತೆ. ಈಸ್ಟ್ರೋಜನ್ ಅನ್ನೋದು ಮಾಮೂಲಿ ನಾವು ಏರಲ್ಲಾಗಲಿ, ಕಾಸ್ಮೆಟಿಕ್ಸಲ್ಲಾಗಲಿ, ಫುಡ್ಡಲ್ಲಿ ತುಂಬ ಜಾಸ್ತಿ ನಾವು ಡೈಲಿ ಅಲ್ಲೇ ನಾವು ಈಸ್ಟ್ರೋಜನ್ ಜಾಸ್ತಿ ತಗೋತೀವಿ. ಕಾಪರ್ ಬಾಟಲಿಂದನೂ ತಗೊಂಡು ಇನ್ನೂ ಜಾಸ್ತಿ ಹೆಚ್ಚು ಕಡಿಮೆ ಆಗುತ್ತೆ. ಅದರಿಂದ ನಾವು ಕಾಪರ್ ಬಾಟಲ್ಸ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಕಾಪರ್ ಬಾಟಲಲ್ಲಿ ನೀರು ಕುಡಿಲೇಬೇಕು ನಾನು ಅಂದ್ಕೊಂಡ್ರೆ ರಾತ್ರಿ ನೆನೆಸ್ಬಿಟ್ಟು ವಾಟರಲ್ಲಿ 7 to 8 hours water ಇಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ 1 ಗ್ಲಾಸ್ ಆಫ್ ವಾಟರ್ ತೊಗೋಬೋದು. ನೆಕ್ಸ್ಟ್ ಹೀಟ್ ಕಡಿಮೆ ಆಗಬೇಕು, ನನಗೆ ತುಂಬ ಜಾಸ್ತಿ ಹೀಟ್ ಇದೆ ಅನ್ನೋ ಅವರು ಸಬ್ಜಾ ಸೀಡ್ಸ್ ಎಲ್ಲರಿಗೂ ಗೊತ್ತು. ಅದನ್ನು 1 ಲೀಟರ್ ಆಫ್ ಬಾಟಲ್ಗೆ ನಾವು ಸಬ್ಜಾ ಸೀಡ್ಸ್ 1 ಸ್ಪೂನ್ ನೆನೆಸ್ಬಿಟ್ಟು ಒಂದು 3 to 4 hours ನೆನೆಸಿದ್ರೆ ಸಾಕು. ಆ ವಾಟರ್ನ ಮಧ್ಯದಲ್ಲಿ ನಾವು ಯಾವತ್ತ ಬೆಳಗಿಂದ ರಾತ್ರಿ ಒಳಗಡೆ 1 ಲೀಟರ್ ಆಫ್ ವಾಟರ್ನ ಕುಡಿಬೋದು.
ಅಂದರೆ ದಿನಪೂರ್ತಿ ಅದೇ ನೀರು ಕುಡಿತಾರೆ.
ಹಾಂ, ಆರಾಮಾಗಿ ಕುಡಿಬೋದು. ಅಂದರೆ 1 ಲೀಟರ್ ನಮ್ಮ ಬಾಡಿ ಯಾವ ವೆಯ್ಟ್ ಇರುತ್ತೋ ಅದ್ರ ಮೇಲೆ ನಾವು ವಾಟರ್ ಕಂಟೆಂಟ್ನ ಕುಡಿಬೇಕಾಗಿರುತ್ತೆ. ಒಬ್ಬರು 3 ಲೀಟರ್ಸ್ ಕುಡಿಬೇಕು ಅಂದರೆ 60 kgs ಇರೋ ಅವರು 3 ಲೀಟರ್ಸ್ ಆಫ್ ವಾಟರ್ ಕುಡಿಬೇಕು. 70-75 ಇರೋ ಅವರು 3.5 to 4 litres water ಕುಡಿಬೇಕು. ಆ ಥರ ನಾವು ತಗೊಳ್ಳೇಬೇಕು. ನೀರು ಕುಡಿಯೋದನ್ನು ಅಷ್ಟೇ ಕುತ್ಕೊಂಡು ಕುಡಿಬೇಕು, ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ಕುಡಿಬೇಕು. ಘಟ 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 ಅಂತ ಕುಡಿತಾರೆ ಎಲ್ಲರೂ, ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ. ಅವ್ರಿಗೆ ಯಾವಾಗ ಟೈಮ್ ಸಿಕ್ಕಿದ್ರೆ ಸಾಕು, ಆವಾಗ ಕುತ್ಕೊಂಡು ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡು 1 ಲೀಟರ್ ಸಹ ನೀವು ಒಂದೇ ಸತಿ ಕುಡಿಬೋದು. ನನಗೆ ಟೈಮ್ ಇಲ್ಲ ಅಂದವ್ರ ಸುತ್ತಾನು 1 ಲೀಟರ್ ಆರಾಮಾಗಿ ಕುಡಿಬೋದು ಕುತ್ಕೊಂಡು. ಇಲ್ಲ ಅಂದರೆ ಲೆಗ್ ಪೇಯ್ನ್ಸ್ ಬರೋದು, ನೀ ಪೇಯ್ನ್ ಬರೋದು ಅದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ.
ಅಂದರೆ ನಿಂತ್ಕೊಂಡು ಕುಡಿಯೋದ್ರಿಂದನೇ ಮಂಡಿ ನೋವುಗಳು ಹೆಚ್ಚಾಗೋದು.
ಹೌದು ಹೌದು. ನೆಕ್ಸ್ಟ್ ಹೀಟ್ ಯಾವ ಥರ ರೆಡ್ಯೂಸ್ ಮಾಡ್ಕೋಬೇಕು ಅಂತ ಅದೊಂದು ಸಬ್ಜಾ ಸೀಡ್ಸ್ದೊಂದು ಹೇಳಿದೆ. ಆಮೇಲೆ ವಟ್ಟಿವೇರ್ ಅಂತ ಸಿಗುತ್ತೆ. ಆ ವಟ್ಟಿವೇರ್ನ ತೊಗೊಂಡು ಬಂದು ವಾಟರಲ್ಲಿ 1 ಗ್ಲಾಸ್ ಆಫ್ ವಾಟರಿಗೆ ಸ್ವಲ್ಪ ವಟ್ಟಿವೇರ್ ಅನ್ನೋದು ಸಿಗುತ್ತೆ. ಅದು ವಾಟರಲ್ಲಿ ಹಾಕಿ ಸ್ವಲ್ಪ ವಾಶ್ ಮಾಡಿ ಆಮೇಲೆ 1 ಗ್ಲಾಸ್ ಆಫ್ ವಾಟರ್ಗೆ ಹಾಕಿ ಬೆಳಗ್ಗೆ ತೊಗೊಂಡ್ಮೇಲೆ ಅದು ಹೀಟನ್ನು ರೆಡ್ಯೂಸ್ ಆಗುತ್ತೆ. ಪ್ರೆಗ್ನೆಂಟ್ ಲೇಡೀಸ್ ಮಾತ್ರ ಇದನ್ನು ಅವಾಯ್ಡ್ ಮಾಡಲೇಬೇಕು. ಇಲ್ಲ ಡೇ ಬೈ ಡೇ ತೊಗೋಬೋದು ಆ ವಟ್ಟಿವೇರ್ ಅನ್ನೋದು. ಯಾಕೆ ಅಂದರೆ ತುಂಬ ಹೀಟ್ ಕಡಿಮೆ ಆದ್ರೂ ಕಷ್ಟ ಆಗುತ್ತೆ. ಇನ್ನು ಗೋಂದ್ ಕಟೀರ ಅದೂ ರಾತ್ರಿನೇ ನೆನೆಸ್ಬಿಟ್ಟು ಬೆಳಗ್ಗೆ ಒಂದು ಸ್ಪೂನ್ ನೀವು ಕೊಕೊನೆಟ್ ವಾಟರ್ ಕುಡಿಬೇಕು ಅಂದ್ಕೊಂಡು ಟೆಂಡರ್ ಕೊಕೊನೆಟ್ ವಾಟರ್ ಅದಕ್ಕೂ ಸುತ್ತ ಮಿಕ್ಸ್ ಮಾಡ್ಕೋಬೋದು. ನೀವೇನಾದರೂ ಜ್ಯೂಸ್ ಮಾಡ್ತಿರ್ತೀರ, ವಾಟರ್ ಮೆಲನ್ ಜ್ಯೂಸು ಆ ಥರ ಎಲ್ಲ, ಅದಕ್ಕೂ ಸುತ್ತ ನಾವು ಒಂದು ಸ್ಪೂನ್ ಇದನ್ನು ಹಾಕ್ಕೊಂಡ್ರೆ ನಮಗೆ ಹೀಟ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಗೆ ನಮ್ಮ ಅಡುಗೆ ಮನೆಯಲ್ಲಿರೋ 8 ಕಾಳು ರೈಸಲ್ಲಿ ಹೋಗುತ್ತೆ ಅಂದರೆ ನಂಬ್ತೀರಾ?
ಮಾರ್ನಿಂಗ್ ಎದ್ದಿದ ತಕ್ಷಣ 8 ಕಾಳು ಸಾಕು, 9 ಕಾಳು ಬೇಕಿಲ್ಲ, 8 ಕಾಳು ಅಕ್ಕಿ ಕಾಳು.
8 ಅಕ್ಕಿ ಕಾಳು.
8 ಅಕ್ಕಿ ಕಾಳನ್ನು ಕೌಂಟ್ ಮಾಡಿಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ತೊಗೊಂಡ್ರೇನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ.
ಅಂದರೆ ಅಕ್ಕಿ ಕಾಳು ನೆನೆಸ್ಬೇಕು ಇಲ್ಲ ಹಾಗೆ ಬೇಕು?
ಇಲ್ಲ ಇಲ್ಲ, ಹಾಗೆ ತೊಗೊಳ್ಳೋದು, ಹಾಗೆ ನೀರು ತಿನ್ನಬೇಕು.
ತಿನ್ನಬೇಕು. ತಿಂದು ಆಮೇಲೆ 2 ಲೋಟ ನೀರು ಕುಡಿಬೇಕಾ?
ಹಾಂ, ಫಸ್ಟ್ ನೀರು ಆದಮೇಲೆ ಇದನ್ನು ತಗೋಬೇಕು, ಫಸ್ಟ್ ನೀರು.
ಅದು ನೀವು ಡ್ರೈ ಫ್ರೂಟ್ಸಿಗೆ ಮೊದಲು.
ಹೌದು ಹೌದು. ಏನು ಬೇರೆ ಡ್ರೈ ಫ್ರೂಟ್ಸ್ಗಿಂತ ಮುಂಚೆನೇ ಇದ್ದರೆ ಖಾಲಿ ಹೊಟ್ಟೆ ಇರುತ್ತಲ್ವ, ಆವಾಗ ಇದೆಲ್ಲ ತಗೋಬೇಕು.
ಹೌದು. ಅಂದರೆ 8 ಕಾಳು ತೊಗೋಬೇಕಾ ಇಲ್ಲ ಜಾಸ್ತಿ ಕಡಿಮೆ ಮಾಡ್ಕೋಬೋದು?
8 ಕಾಳು, ಇಲ್ಲ, 8 ಕಾಳು ತೊಗೊಂಡ್ರೆ ಸಾಕು.
8 ಕಾಳು ತಗೋಬೇಕು.
ಅದಾದಮೇಲೆ ಇನ್ನೂ ಗ್ಯಾಸ್ಟ್ರೈಟಿಸ್ ನನಗೆ ಹಂಗೆ ಇದೆ ಅಂತ ಅಂದರೆ amla juice, aloe vera juice 15 ml 15 ml 1 glass of ವಾಟರಿಗೆ add ಮಾಡಿಕೊಂಡು ಅದನ್ನು ಡೈಲ್ಯೂಟ್ ಮಾಡಿಕೊಂಡು ಕುಡಿಬೇಕು. ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು ಅದನ್ನು. ಈಗ ಗ್ಲೂಟನ್ ಫ್ರೀ ಬಗ್ಗೆ ಮಾತಾಡ್ತೀನಿ. ಚಪಾತಿ ಹಿಟ್ಟು ಗ್ಲೂಟನ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಯಾಕೆ ಜಾಸ್ತಿ ಇರುತ್ತೆ ಅಂತಲೂ ಹೇಳ್ತೀನಿ. ಚಪಾತಿ ಅಂದ್ರೇ ಗೋಧಿ. ಗೋಧಿದ್ರಲ್ಲಿ ಬೇರೆ ಕಂಪ್ನೀಸ್ ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಬ್ಯಾನ್ ಅಂತ ಒಂದು ಇಂಗ್ರೀಡಿಯೆಂಟ್ ಇರುತ್ತೆ. ಆ ಬ್ಯಾನ್ನ ತೆಗೆದ್ಬಿಡ್ತಾರೆ. ಏನು ಬ್ಯಾನ್ ಏನು ಮಾಡುತ್ತೆ ಅಂತ ಅಂದರೆ ಅದು ಡೈಜೆಷನ್ನ ಚೆನ್ನಾಗಿ ಮಾಡುತ್ತೆ. ಅದನ್ನು ತೆಗೆದ್ಬಿಡ್ತಾರೆ ಹೊರಗಡೆ ಅವರು. ಅದು ಹಿಟ್ ಮಾಡಿ ನಮಗೆ ಕಳಿಸ್ತಾರೆ, ನಾವು ಅದನ್ನು ಸೇವಿಸ್ತೀವಿ. ಅದು ಏನಾಗುತ್ತೆ ಅಂದರೆ ನಮಗೆ ಡೈಜೆಷನ್ ಇಶ್ಯೂ ಜಾಸ್ತಿ ಆಗ್ತಾ ಬರುತ್ತೆ. ತುಂಬ ಜನ ನಾವು ರಾತ್ರಿ ಚಪಾತಿ ತಿಂತೀವಿ, ಮಧ್ಯಾಹ್ನ ಚಪಾತಿ ತಿಂತೀವಿ, ಬೆಳಗ್ಗೆನೂ ಚಪಾತಿ ತಿಂತೀವಿ ಅಂತ ತುಂಬ ಜನ ಹೇಳ್ತಾರೆ. ಅದರಿಂದ ಅವರಿಗೆ ಡೈಜೆಷನ್ ಇಶ್ಯೂ ಅನ್ನೋದು ಜಾಸ್ತಿ ಆಗಿ ಕಾನ್ಸ್ಟಿಪೇಷನ್, ಬ್ಲೋಟಿಂಗ್, ಗ್ಯಾಸ್ಟ್ರೈಟಿಸ್ ಅನ್ನೋದು ಜಾಸ್ತಿ ಆಗ್ತಾ ಬಂದು ನೆಕ್ಸ್ಟ್ ಲೆವೆಲ್ಲು ಥೈರಾಯ್ಡ್, PCOS ಅನ್ನೋದು, BP, sugar ಎಲ್ಲ ರೀತಿಯೂ ಬರುತ್ತೆ. ಯಾವ ಥರ ನಾವು ಅವಾಯ್ಡ್ ಮಾಡ್ಕೋಬೇಕು ಗ್ಲೂಟನ್ ಫ್ರೀ ಅನ್ನೋದು ಯಾವ ಥರ ಮಾಡ್ಕೋಬೇಕು ಅಂದರೆ, ಚಪಾತಿ ತಿನ್ನೋದು ಸ್ವಲ್ಪ ಜನಕ್ಕೆ ಇಷ್ಟನೇ ಇರುತ್ತೆ. ನಾವು ಮನೆಯಲ್ಲೇ ಗೋಧಿನ ತಂದು ಅದಕ್ಕೆ ಪಲ್ಸಸ್ ಎಲ್ಲ ನಾವು ಆ್ಯಡ್ ಮಾಡಿಕೊಂಡು ಫ್ಲ್ಯಾಕ್ಸ್ ಸೀಡ್ಸು, ಮೆಂತೆ, ಸೋಯಾ ಆ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವೇ ಮನೆಯಲ್ಲಿ ಮಾಡಿಸಿದ್ರೆ ಅದು ಅದರಲ್ಲಿ ನಮಗೆ ಬ್ಯಾನ್ ಅನ್ನೋದು ಬರುತ್ತೆ. ಡೈಜೆಷನ್ ಇಶ್ಯೂಸ್ ಸುತ್ತ, ಹೌದು ಹೌದು, ಆದ್ದರಿಂದ ಡೈಜೆಷನ್ ಇಶ್ಯೂಸ್ ಸುತ್ತ ಸ್ವಲ್ಪ ಕಡಿಮೆ ಆಗುತ್ತೆ.
ಗೋಧಿ ಹಿಟ್ಟನ್ನ ಮನೆಯಲ್ಲೇ ತಯಾರು ಮಾಡಬೇಕು.
ಆದಷ್ಟು ಗ್ಲೂಟನ್ ಫ್ರೀ ಇರೋದು ಒಳ್ಳೆಯದು, ಡೈಜೆಷನ್ ಇಶ್ಯೂಸ್ ಬರದೇ ಇರೋದು ತುಂಬ ಒಳ್ಳೆ. ಆ ಥರನೇ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಪೀರಿಯಡ್ ಪೇಯ್ನ್ ಜಾಸ್ತಿ ಬರ್ತಾ ಇರುತ್ತೆ. ತುಂಬ ಜನಕ್ಕೆ ಪೀರಿಯಡ್ಸ್ ಅಂದ್ರೇ ಸಾಕು ನನಗೆ ಹೊಟ್ಟೆ ಪೇಯ್ನು, ಬ್ಯಾಕ್ ಪೇಯ್ನು ಅಂತ ಶುರುವಾಗುತ್ತೆ. ಅದಕ್ಕೆ ಯಾವ ಥರ ಮಾಡ್ಕೋಬೇಕು ಅಂದರೆ ಕೊಕ್ಕೋ ಪೌಡರ್ ತೊಗೋಬೇಕು. ಕೊಕ್ಕೋ ಪೌಡರು ಒಂದು ಚಕ್ಕೆ ಪೌಡರ್ ಅಂತ ಸಿಗುತ್ತೆ, ಚಕ್ಕೆ ಪೌಡರು, ಆಮೇಲೆ ಸಾಲ್ಟ್, ರಾಕ್ ಸಾಲ್ಟನ್ನು ವಾಟರಲ್ಲಿ, ವಾಮ್ ವಾಟರಲ್ಲಿ ಮಿಕ್ಸ್ ಮಾಡಿಕೊಂಡು ಡೈಲಿ ಮಾರ್ನಿಂಗ್ ಸೇವಿಸಿದ್ರೆ ಅವರಿಗೆ ಸ್ವಲ್ಪ ಸ್ವಲ್ಪ ಡೈಲಿ ತೊಗೊತಾ ಇದ್ದರೆ ಆ ಪೀರಿಯಡ್ ಪೇಯ್ನ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಸ್ಟ್ರೆಸ್ ಲೆವೆಲ್ಸ್, ಸ್ಟ್ರೆಸ್ ಅನ್ನೋದು ತುಂಬ ಕಾಮನ್ ಆಗಿದೆ ಈ ಕಾಲದಲ್ಲಿ. ಎಲ್ಲರಿಗೂ ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ. ಮಕ್ಕಳಿಗೂ ಸುತ್ತಾನು ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ.
ಇಲ್ಲ ಬರ್ಡನ್, ಓದೋದು ಬರ್ಡನು, ಇಲ್ಲ ಆಡೋದು ಬರ್ಡನು ಅಂತ ತುಂಬ ಜಾಸ್ತಿ ಬರ್ತಾ ಇದೆ. ಯಾವ ಥರ ನನಗೆ ತುಂಬ ಕೋಪ ಬರ್ತಾ ಇದೆ, ಯಾವ ಥರ ಆ್ಯಂಗ್ಸೈಟಿ ತೋರಿಸ್ತಾ ಇದ್ದೀನಿ ನಾನು ಅಂದರೆ ಎಲ್ಲನೂ ಬೈದಾಕ್ತಾ ಇದ್ದೀನಿ. ಆ ಥರ ಅವರಿಗೆ ಯಾವ ಯಾವ ಥರ ನಾವು ಸ್ಟ್ರೆಸ್ ಕಂಟ್ರೋಲ್ ಮಾಡಬೇಕು ಅಂತ ಅಂದರೆ 4-7-8 ಅಂತ ಅಂತೀವಿ ನಾವು. ಅಂದರೆ ಬ್ರೀತಿಂಗ್ 4 ಸೆಕೆಂಡ್ಸ್ ಬ್ರೀತ್ ಮಾಡಬೇಕು, ಇನ್ಹೇಲ್ ಮಾಡಬೇಕು 4 ಸೆಕೆಂಡ್ಸು, 1 7 ಅಂದರೆ 5 6 7 ಹೋಲ್ಡ್ ಮಾಡಬೇಕು, 8th ಸೆಕೆಂಡಿಗೆ ನಾವು ರಿಲೀಸ್ ಮಾಡಬೇಕು. ಈ ಥರ ಒಂದು 10 ಟೈಮ್ಸ್ ಮಾಡಿಕೊಂಡ್ರೆ ಅವರಿಗೆ ಸ್ಟ್ರೆಸ್ ಅನ್ನೋದು ತುಂಬ ಅಂದರೆ ತುಂಬ ಕಂಟ್ರೋಲ್ ಆಗುತ್ತೆ. ನಾವು ಇದು ಸ್ಟ್ರೆಸ್ ಇರೋ ಅವರಿಗೆ ಅಂತ ಅಲ್ಲ, ನಾರ್ಮಲ್ ಆಗಿ ಡೈಲಿ ಮನೇಲಿ ಕೂತಿರ್ತೀವಿ, ಈ ಶುಗರ್ BP ಆ ಥರ ಇರೋ ಅವರು, ನಾವು ಮೆಡಿಟೇಷನ್ಗೂ ಹೋಗೋಕ್ಕಾಗಲ್ಲ, ನನಗೆ ಮೈಂಡ್ ಕಾನ್ಸಂಟ್ರೇಷನ್ ಇರಲ್ಲ ಅನ್ನೋ ಅವ್ರ ಸುತ್ತನೂ ಈ ಬ್ರೀತಿಂಗ್ ಟೆಕ್ನಿಕ್ನ ಯೂಸ್ ಮಾಡ್ಕೋಬೋದು.
ಇಲ್ಲಿಯವರೆಗೆ ನಿಮ್ಮ ಸಮಯವನ್ನು ನಮಗೋಸ್ಕರ ಕೊಟ್ರಿ, ನಿಮ್ಮ ಸಲಹೆಗಳನ್ನ ಕೊಟ್ರಿ, ತುಂಬ ಧನ್ಯವಾದಗಳು ಸುಶ್ಮಾ.
ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಿಮ್ಮ Amogham ಚಾನಲ್ಗೆ ಧನ್ಯವಾದಗಳು.
ವೀಕ್ಷಕರೇ, ನಿಮಗೆ ಈ ಉಪಯುಕ್ತವಾದ ವಿಡಿಯೋ ಇಷ್ಟವಾಗಿದ್ದಲ್ಲಿ ಇದನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.